లోన్ ఊరికే వస్తుంది వదిలేకే తిరుగులాడితేనే 150 ఖర్చు పెట్టి బిల్ తీసుకొని వెళ్తా కట్లు కట్లు.
ಒಕ್ಕೂಟನ ಡಿಸಾಲ್ವ್ ಮಾಡಿದ್ವಿ. ಒಕ್ಕೂಟದಲ್ಲಿ ಕಂಪ್ಲೇಂಟು ಇತ್ತು, ಪದಾಧಿಕಾರಿಗಳು ಮತ್ತೆ MBK ಎಲ್ಲ ಸೇರಿ 2-2 ಸಾವಿರ ರೂಪಾಯಿ ತಗೊಳ್ತಾ ಇದ್ದಾರೆ ಅಂತ ಸಂಘಗಳಿಂದನೂ ಇತ್ತು. ಇದರ ಜೊತೆಗೆ ನಮಗೆ ಸರ್ಕಾರ ನಿಯಮ ಪ್ರಕಾರ 2 ವರ್ಷದೊಂದಿಗೆ ಒಕ್ಕೂಟ ಚೇಂಜ್ ಮಾಡಬೇಕಾಗಿತ್ತು. ಈಗಲೂ ಇಲ್ಲೆಲ್ಲ ಮೆಂಬರ್ಸ್ ಇದ್ದಾರೆ, ಅವರೆಲ್ಲ ಹೇಳ್ತಾರೆ ಹೌದು ಸರ್ ನಾವು 2-2 ಸಾವಿರ ಕೊಟ್ಟಿದ್ದೀವಿ ಅಂತ. ಇದು ತಗೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಮೆಂಬರ್ಶಿಪ್ ಒಂದೇ ಸರಿ ತಗೊಳ್ಳೋದು 500 ರೂಪಾಯಿ. ಆ 500 ರೂಪಾಯಿ ಬಿಟ್ಟರೆ ಬೇರೆ ಏನು ತಗೊಳಂಗಿಲ್ಲ. ಯಾರಿಗೂ ಯಾವುದೇ ತರದ ದುಡ್ಡು ಕೊಡಬೇಕು. 500 ರೂಪಾಯಿ ಹಾಕ್ತು ಅಂದ್ರೆ ಅದು ಫೀಸ್, ಫಸ್ಟ್ ಎಂಟ್ರಿ ಫೀ. ಒಂದ್ ಸಂಘ ಎಂಟ್ರಿ ಆದ್ಮೇಲೆ ಲೈಫ್ ಲಾಂಗ್ ಅವರೇ. ಅದು ಬಿಟ್ಟರೆ ನೀವು ಸಾಲಕ್ಕೆ 1.5 ಲಕ್ಷ ಕೊಡ್ತೀವಲ್ಲ, ಅದಕ್ಕೆ ಡಾಕ್ಯುಮೆಂಟ್ಸ್ ಒದಗಿ ಕೊಡಬೇಕು. ಆ ಒದಗಿ ಕೊಡದೇ ಇರೋರು ಒಂದು 500 ರೂಪಾಯಿ ಕೊಟ್ಟು ಭಾವನೆ ಮಾಡಿಸ್ಕೊಂಡ್ ಬರ್ಬೇಕಾದ್ರೆ 2 ಬಾಂಡ್ ಪೇಪರ್ 200 ರೂಪಾಯಿ ಆಗುತ್ತೆ. ಇನ್ ಬಾಕಿ ಟೈಪಿಂಗ್ ಚಾರ್ಜಸ್ ಅದೆಲ್ಲ 250 ರೂಪಾಯಿ ಅವ್ರಂತ ಹೇಳ್ತಾರೆ, ಅದು ಪರ್ಮಿಟ್ ಮಾಡಿದ್ವಿ. ಇನ್ ಯಾವುದೇ ತರದ್ದು 1 ರೂಪಾಯಿನೂ ಅವ್ರು ತಗೊಳಂಗಿಲ್ಲ. ಬಟ್ ಇಲ್ಲಿ ಲಾಸ್ಟ್ ಟೈಮ್ ನಾವು ಬಂದಾಗ 2-2 ಸಾವಿರ ತಗೊಳ್ಳೋದು, 4-4 ಸಾವಿರ ತಗೊಳ್ಳೋದು ಇದೆಲ್ಲ ಗೊತ್ತಾಯ್ತು. ಅದು ಯಾವ್ದು ತಗೊಂಡ್ರು, ಯಾರು ತಗೊಂಡ್ರು ಅಂತ ಇಲ್ಲ, ಪದಾಧಿಕಾರಿಗಳೇ ತಗೊಂಡಿರ್ಬೇಕು, ಇಲ್ಲ MBK ತಗೊಂಡಿರ್ಬೇಕು. ಪದಾಧಿಕಾರಿಗಳು ಹೇಳ್ತಾರೆ ಕೆಲವು ಅವತ್ತಿನ ದಿವಸ ಕೆಲವು ತಗೊಂಡು ಬೇರೆಯವ್ರು ಕೊಟ್ಟಿದ್ದೀನಿ. ಏನ್ರಮ್ಮ ಕರೆಕ್ಟಾ? ಇವ್ರು ನೀವು ಮಾತಾಡಿದ ಅವತ್ತು ಹೌದಾ? ಇವರೇ ಮಾತಾಡಿದ್ದು. ಇದಕ್ಕೋಸ್ಕರ ಚೇಂಜ್ ಮಾಡ್ಬೇಕು ಅಂದ್ರೆ ಈಗ ಪದಾಧಿಕಾರಿಗಳು ಚೇಂಜ್ ಮಾಡ್ಬೇಕಾದ್ರೆ ಯಾರು? ನಾನು ಆಯ್ಕೆ ಮಾಡೋಕ್ಕಾಗಲ್ಲ. ನಾವು ಒಕ್ಕೂಟದಲ್ಲಿ ಯಾರು ಅಂತ ಹೇಳಿ ಒಂದು ನಾವು 3 ಜನ ನಮ್ಮ ಕೆಲಸಗಾರನ ನಾವು ಪ್ರತಿ ಹಳ್ಳಿಗೂ ಕಳಿಸಿ 3-3 ಜನ ಆಯ್ಕೆ ಮಾಡಿ ಒಂದೊಂದು ವಾರ್ಡ್ ಲೆವೆಲ್ ಫೆಡರೇಷನ್ ಅಂತ ಹೇಳಿದ್ರು. ಅದೇ ತರ 3-3 ಜನ ವಾರ್ಡ್ ಲೆವೆಲ್ ಫೆಡರೇಷನ್ ಆಯ್ಕೆ ಮಾಡ್ಕೊಂಡ್ಬಂದು ಒಂದು ವಾರಕ್ಕೆ ಮುಂಚೆನೇ ಇಲ್ಲಿ ನೋಟಿಸ್ ಬೋರ್ಡ್ ಎಲ್ಲ ಹಾಕಿ ಇಂಥ ದಿವಸ ನಾವು ಒಕ್ಕೂಟ ರಚನೆ ಮಾಡ್ತೀವಿ ಅಂತ ಹೇಳಿ ಆ ರಚನೆ ಪ್ರಕಾರ ನಾವು ಅಕ್ಬರ್ ನಾವು ಮೇಲಾಧಿಕಾರಿಗಳಿಗೆ ತಿಳಿಸಿ ನಾವಿಲ್ಲಿ ಬಂದಿದ್ದೀವಿ ಜಿಲ್ಲಾ ಪಂಚಾಯತಿಯಿಂದ. ಸೊ ಈಗ ಒಕ್ಕೂಟ ರಚನೆ ಆಗೋದಕ್ಕೆ ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ MBK first MBK ತೆಗೆದ್ಬಿಟ್ರೆ ನಾಳೆ ರಿಕವರಿ ಆಗಲ್ಲ. 3 ತಿಂಗಳು ಪರ್ಮಿಷನ್ ಮೊನ್ನೆ ಮೀಟಿಂಗ್ ಅಲ್ಲೇ ತಗೊಂಡು ಕೇಳಿದ್ದೆ ನಾನು. 3 ತಿಂಗಳು ಅವ್ರು ಇರ್ಬೇಕೇನಮ್ಮ, 3 ತಿಂಗಳು ಇರ್ಬೇಕು, ಆಮೇಲೆ ಅವ್ರು ತೆಗಿತೀವಿ ಅಂತ ಹೇಳಿದ್ರು. ಅದು ನಿಜ, ನಾವು ತೆಗಿತಾ ಇರೋ ಪ್ರೋಸೆಸ್ ಇದೆ. ಬೇರೆ MBK ತೆಗಿಬೇಕಾದ್ರೆ ನಾವು ನೋಟಿಸ್ ಬೋರ್ಡಲ್ಲಿ ಹಾಕ್ಬೇಕು. ಆ ನೋಟಿಸ್ ಬೋರ್ಡಲ್ಲಿ ಹಾಕ್ಬೇಕಾದ್ರೆ ನಾವು ಪದಾಧಿಕಾರಿಗಳು ಆಯ್ಕೆ ಆಗ್ಬೇಕು. ಪದಾಧಿಕಾರಿಗಳು ಆಯ್ಕೆ ಆದ್ಮೇಲೆ ನೆಕ್ಸ್ಟ್ ಇಮ್ಮಿಡಿಯೇಟ್ ಆಗಿ ನೋಟಿಸ್ ಬೋರ್ಡಲ್ಲಿ ಹಾಕ್ತೀವಿ. ಆ ನೋಟಿಸ್ ಬೋರ್ಡಲ್ಲಿ ಹಾಕಿ MBK ಹೊಸ MBK ತಗೊಳ್ತೀವಿ. LCRP ಬೇಕಾದ್ರೆ ಅವನು ತಗೊಳ್ತೀವಿ. ಇನ್ನೇನು ಇದೆ ಅಂತ ಆದ್ಮೇಲೆ ಪ್ರಕ್ರಿಯೆ ಆಗಬೇಕು. ಇವರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡೋಕೆ ಬಿಡ್ತಾ ಇಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಸಿಗ್ತಾರ ದಾರಿಯಲ್ಲೋ ಮನೆ ಹತ್ರನೋ ಎಲ್ಲೋ ಒಂದ್ ಹತ್ರ ಬೇಕಾದ್ರೆ ಅವ್ನ್ ಕೇಳಿ ಸೈನ್ ಮಾಡ್ಸ್ಕೊಂಬ.
ನೋಡಿ ಸರ್, ಇದು ನಮ್ದು ಅಷ್ಟು ಈಗ ಪ್ರತಿಯೊಂದು ವಿಲೇಜ್ ಅಲ್ಲೂ ಎಲ್ಲ ಬೆಳಿಗ್ಗೆ ಬಂದ್ರೆ ನಾನು
ಅವ್ರನ್ನ ನೋಡಪ್ಪ,
ಈಗ ಒಂದ್ ನಿಮಿಷ ನಾನು ಮಾತಾಡ್ತಾ ಇದ್ದೀನಿ ಸರ್, ಮಧ್ಯದಲ್ಲಿ ಮಾತಾಡ್ಬೇಡಿ ಸರ್, ದಯವಿಟ್ಟು ಮಾತಾಡ್ಬೇಡಿ ಸರ್, ನಿಮ್ಗೆ ಯಾರ ಕೈ ಮುಗ್ತೀನಿ. ಊರಲ್ಲಿ ಹೋಗಿ ಸಂಘದವ್ರನ್ನ ಸೇರ್ಸ್ತೀರಾ, ಎಲ್ಲಿ ಯಾರು ಸಿಕ್ಕಿದ್ರೆ ಅವ್ರ ಹತ್ರ ಸೈನ್ ಮಾಡಿಸ್ಕೊಂಡ್ ಬಂದು ಅವರ ವಾರ್ಡ್ ಒಕ್ಕೂಟದವ್ರು ಅಂತ ಅವ್ರ ಹತ್ರ ಎಲೆಕ್ಷನ್ ಇಟ್ಕೊಳ್ತಾ ಇದ್ದಾರೆ. ಈಗ ಇವ್ರ್ಯಾರ ಎಲ್ಲಿ ಹೋಗ್ಬೇಕು? ಈ ವಾರ್ಡ್ ಒಕ್ಕೂಟದವ್ರನ್ನ ತೆಗಿತಾ ಇದ್ರಲ್ಲ, ಇವ್ರಿಗೆ ಹೇಳ್ಬೇಕಾ ಬೇಡವಾ? ಒಕ್ಕೂಟ ಮೀಟಿಂಗ್ ಮಾಡ್ಬೇಕಾ ಬೇಡವಾ? ಇಲ್ಲ ಸಂಘದ ಮೀಟಿಂಗ್ ಮಾಡ್ಬೇಕಾ ಬೇಡವಾ? ಏನು ಇಲ್ದಿರ ನಿಮಗ್ ಬೇಕಾಗಿರೋರು ಅಂದ್ರೆ ನಿಮ್ ಕಡೆ ನಿಮ್ ಪರವಾಗಿ ಮಾತಾಡೋರ್ನ ಮಾತ್ರ ಹೋಗಿ ಊರಲ್ಲಿ ಸೈನ್ ಹಾಕೊಂಬರೋದು. ಅವರೇ ಒಕ್ಕೂಟ ಮೆಂಬರ್ ಇವತ್ತು, ವಾರ್ಡ್ ಒಕ್ಕೂಟ ಮೆಂಬರ್ ಅವರೇ, ಅವರೇ ವೋಟ್ ಪವರ್ ಇವತ್ತು, ನಿಮ್ಗಿಲ್ಲ. ಈಗ ನಾವಿರೋರೆಲ್ಲ ಎಲ್ಲಿ ಹೋಗ್ಬೇಕು ಹೇಳಿ ಸರ್? ನಾವೆಲ್ಲ ಇರೋರೆಲ್ಲ ಹೋಗ್ಬೇಕು. ಈ ದುಡ್ಡು ಇಷ್ಟೆಲ್ಲ ತಗೊಂಡು ತಿಂದಿದ್ದಾಳಲ್ಲ, ಅದಕ್ಕೆ ಏನ್ ಕಾರಣ? ಇವಾಗ ನಾ ಏನ್ ಇರ್ಬೇಕಾ? ಇರ್ಬೇಕೇನೋ ಹೇಳಿ ಸರ್. ಮತ್ತೆ 1.5 ಲಕ್ಷ ನಂದು ಸೈನ್ ಇಲ್ದಿರ ಚೆಕ್ ಡ್ರಾ ಆಗಿದೆ ಸರ್ ಅಂತ ಹೇಳಿದೆ. ರಿಕವರಿ ಮಾಡಕ್ ಹೇಳಿದ್ರು, ಬ್ಯಾಂಕ್ ಹೋಗಕ್ಕೆ ನಾನು ಪರ್ಸನಲ್ ಪ್ರಾಬ್ಲಮ್ ಇಂದ ಹೋಗಿಲ್ಲ, ಅದು ಚೆಕ್ ಮಾಡಿಸ್ತೀನಿ. ನಂದು ಒಂದು ಚೆಕ್ ಮಾತ್ರ. ಎಷ್ಟು ದುಡ್ಡು ಕೊಟ್ಟಿದ್ದೀನಿ?
ನಿಮ್ಮದೇ ಸಹ ದುರುಪಯೋಗ ಆಗಿದೆಯಾ ಅವಾಗ?
ಹೌದು ಸರ್, ನನ್ನ ಚೆಕ್ ನಾನು ಮಾಡಿಲ್ಲ ಸೈನ್, ಒಂದು ಚೆಕ್ ಮಾತ್ರ.
ಅದಕ್ಕೆ ಹೇಳ್ತೀನಿ ನಾನು, ಪೊಲೀಸ್ ಕಂಪ್ಲೇಂಟ್ ಕೊಡಿ.
ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು ಸರ್, ಕೊಡ್ತೀನಿ ಅಂತ ಕೂಡ ಹೇಳಿದ್ದೀನಿ.
ಯಾಕೆಂದ್ರೆ ಫೋರ್ಜರಿ ಬಂದು ಪೊಲೀಸ್ ಕಂಪ್ಲೇಂಟ್.
ಫೋರ್ಜರಿ ಆಗಿದ್ರೆ ಕೊಡ್ತೀನಿ, ನಾನು ಚೆಕ್ ಮಾಡಿಸಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಈ ತರ ಇಷ್ಟು ದುಡ್ಡು ತಗೊಂಡ್ ತಿಂತಾ ಇದ್ರೆ, ಈ ತರ ಆಗ್ತಾ ಇದ್ರೆ ನಾವು ತೆಗಿಬೇಕು ಅಂತ ಹೇಳಿದ್ರು ಸಹ ನೀವು ಇರ್ಬೇಕು ಅಂತ ಹೇಳ್ಬಿಟ್ಟು ನಾವು ಒಕ್ಕೂಟದಲ್ಲಿದ್ರೆ ನಮ್ಗೆ ಹೇಳ್ದಿರಾ, ನಮ್ಮ ಒಕ್ಕೂಟ ಮೀಟಿಂಗ್ ಮಾಡ್ದಿರಾ, ಸಂಘಗಳ ಮೀಟಿಂಗ್ ಮಾಡಿದಿರಾ. ಈ ಪಶು ಶಖಿ ಇನ್ನೊಬ್ರು ಯಾರೋ ಇದ್ದಾರೆ ಸರ್, ಅವರು LC ಆಫೀಸ್ ಕೃಷಿ ಶಖಿನ
ಕೃಷಿ
ನಮ್ಗೆ ಗೊತ್ತೇ ಇಲ್ಲ.
ಯಾರನ್ನ ಕಳ್ಸ್ಬಿಡೋದು ಊರಿಗೆ, ಅವ್ರ ಮನೆಗಳಲ್ಲಿದ್ರೆ ಅವ್ರ ಹತ್ರ ಸೈನ್ ಮಾಡಿಸ್ಬರ್ ಸರ್.
ಅದೇ ಅಮ್ಮ, ಅವ್ರನ್ನೇ ಕಳ್ಸ್ಬೇಕಾಗಿರೋದು. ರೂಲ್ಸ್ ಇರೋದು ಹಂಗೇನೆ, ಇನ್ಯಾರು ಕಳ್ಸ್ಬೇಕು?
ಹೌದು ಸರ್, ನೀವು ಸಂಘ ಸೇರ್ಬೇಕಲ್ಲ.
ಅಲ್ಲ ಅಲ್ಲ, ಇನ್ಯಾರು ಕಳ್ಸ್ತೀರಾ?
ನಾಳೆ ಮೀಟಿಂಗ್ ಮಾಡ್ತಾ ಇದ್ದೀವಿ, ಮಂಗಳವಾರ 24ನೇ ತಾರೀಕು ಮೀಟಿಂಗು, ಸೈನ್ ಮಾಡಮ್ಮ, ಸೈನ್ ಮಾಡ್ತಾರೆ.
ಅಲ್ಲ ರೀ, ಯಾರು ಕಳ್ಸ್ಬೇಕು?
ಬೇಕಾದ್ರೆ ಅವ್ರಿದ್ದಾರೆ ಕೇಳಿ, ಕೇಳಿ ಅವರು.
ಈಗ ನಿಮ್ಮ
ಒಂದು ರೆಸಲ್ಯೂಷನ್ ಮಾಡಿ ಬಂದಿದ್ರು ನೋಡಿ, ಅವರು ಶಕೀಲ ಅವರು ಬಂದಿದ್ರು, ಎಲ್ಲ ಬಂದಿದ್ರು. ಕೂತು ಪತ್ತೆಯಾಗಿ ಒಂದು ಮೀಟಿಂಗ್ ಮಾಡಿ ರೆಸಲ್ಯೂಷನ್ ಮಾಡಿ ಆ ಯಮ್ಮನ್ ತೆಗ್ದಂಗೆ ಈ ತರ ಮಾಡ್ತಾ ಇದ್ದಾಳೆ ಬೇಡ ಅಂತ ಹೇಳ್ಬಿಟ್ಟು ಎತ್ಕೊಂಡೋಗಿ ZPL ಕೊಟ್ಬಿಟ್ಟು ಬಂದ್ರು. ZPL ಕೊಟ್ರೆ ನಮ್ಗೆ ಏನ್ ನಯಶಿಲ್ಲ, ಅದ್ರ ಬಗ್ಗೆ ಯಾರು ತಲೆನೇ ಕೆಡಿಸ್ಕೊಂಡಿಲ್ಲ. ಮತ್ತೆ ಸುಂದರ ಸರ್ಗೂ ಹೇಳಿದ್ವಿ, ಇಲ್ಲಿ ಪಂಚಾಯತಿಯಲ್ಲಿ ಕೊಟ್ವಿ, ಯಾರು ಏನು ನಮ್ಗೆ ಪರಿಷ್ಕಾರ ಕೊಟ್ಟಿಲ್ಲ. ಸರಿ, ನಾನು ವಾಪಸ್ ತಗೊಳ್ತೀನಿ, 2 ವರ್ಷ ಆಯ್ತು, ನನ್ನ ಅವಧಿ ಮುಗೀತು, ಫಸ್ಟ್ ಆ ಯಮ್ಮನ್ ತೆಗೀದು. ಆ ಯಮ್ಮನ್ ತೆಗ್ದಿಲ್ಲ ಅಂದ್ರೆ ನಮ್ಮ ಪಂಚಾಯತಿ ಕರೆಕ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಬೇಡ ಅಂತ ಹೇಳಿದೆ.
ಈಗ ನಿಮ್ದು ಅಷ್ಟೇ ಅಲ್ಲ ಬೇಡಿಕೆ?
ಈಗ ನೀವು
ಅಲ್ಲ, ಬೇಡಿಕೆ ಅಷ್ಟೇ ನಿಮ್ದು.
ಹೇಳಿದ್ರು ಸಹ ಇವರು ಸಾರ್ ಅವರು ಇಲ್ಲ ತೆಗಿಯಕ್ಕೆ ಆಗಲ್ಲ, ಕಾನೂನು ಇಲ್ಲ ಅಂತ ಹೇಳಿ ಹೇಳಿದ್ರು.
ಏನಮ್ಮ, ನಾವ್ ಹೇಳಿದ್ವಾ ತೆಗಿಯಕ್ಕಾಗಲ್ಲ ಅಂತ?
ಫಸ್ಟ್ ಟೈಮ್ ಹೇಳಿದ್ದಾರೆ ಸರ್, ಫಸ್ಟ್ ಟೈಮ್ ಹೇಳಿದ್ದಾರೆ.
ಅಲ್ಲಿ ಕೇಳಿ, ಅಲ್ಲಿ ನಾವ್ ಹೇಳಿದ್ವಾ?
ಮತ್ತೆ ನಾವು ಜಗಳ ಮಾಡಿದ್ಮೇಲೆ 3 ತಿಂಗಳು ಅವಧಿ ತಗೊಂಡ್ರು.
ನಾವ್ ಹೇಳಿದ್ವಾ? ಅಲ್ಲ, ನೀನಿರಮ್ಮ, ನೀವೇನ್ ಮಾತಾಡ್ಬೇಡಿ, ಅವರು ಮಾತಾಡ್ಲಿ.
ಫಸ್ಟ್ ಟೈಮ್ ಆಗಲ್ಲ ಅಂದ್ರು.
ಏನಮ್ಮ,
ಕಾನೂನಲ್ಲಿ ಸರ್ ಅಷ್ಟೇ
ಇವತ್ತು ಹೇಳಿದ್ರು ಲಾಸ್ಟಿಗೆ
ನಾವ್ ತೆಗಿಯಕ್ಕಾಗಲ್ಲ ಅಂತ ಹೇಳಿದ್ನಾ?
ಮಾಡಕ್ಕಾಗಲ್ಲ ಅಂತ ಹೇಳಿದ್ರು. ನಾವು ಜಗಳ ಮಾಡಿದ್ಮೇಲೆ 3 ತಿಂಗಳು ಅವಧಿ ತಗೊಂಡ್ರು.
ಮೊನ್ನೆ ಗಣೇಶ್
3 ತಿಂಗಳು ಅವಧಿ ತಗೊಂಡು ಅದು 3 ತಿಂಗಳು ಕೂಡ ಬೇರೆಯವ್ರನ್ನ ಹಾಕ್ಬೇಕು ಅಂದ್ರೆ ಇವ್ರು ಖಾಲಿ ಮಾಡಿದ್ರೆ ಬೇರೆಯವ್ರು ನೋಟಿಸ್ ಬೋರ್ಡ್ ಹಾಕೋದು.
ನಾವ್ ಹೇಳಿದ್ವಾ ತೆಗಿಯಕ್ಕಾಗಲ್ಲ ಅಂತ?
ಇವ್ರ ಸೀಟಲ್ಲೇ ಕೂತ್ಕೊಂಡು ನೋಟಿಸ್ ಬೋರ್ಡ್ ಹೆಂಗ್ ಸರ್ ನಾವ್ ಹಾಕೋದು? PDO ಸರ್ಗೆ ಹೇಳ್ತೀವಿ, ನೋಟಿಸ್ ಬೋರ್ಡ್ ಬೆಳಗ್ಗೆಗೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಮೀಟಿಂಗ್ ಅಲ್ಲಿ ಹೇಳ್ಬಿಟ್ಟು ಹೋದ್ರು. ಬೆಳಗ್ಗೆಗೆ ಹೋಗಿ ಅವರು ನಾನಿಲ್ಲ, ನಾನೇನೋ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೆ.
ಈಗ ಸಾರ್ ಅವ್ರು ಹೇಳಿದ್ರು, ಯಾಕಂದ್ರೆ ಇಮಿಡಿಯೇಟ್ ತೆಗೆದ್ಬಿಟ್ರೆ ರಿಕವರಿ ಮಾಡಕ್ಕಾಗಲ್ಲ, ಅದಕ್ಕೆ ನಾವು 3 ತಿಂಗಳು
ನಾವು ತೆಗಿಬೇಡ್ರಿ
ಸರ್, ಅದು ಹೇಳಿದ್ರೆ
ಹಾಕಿದ್ವಿ.
ಅಂತ, ನಾವು ತೆಗೀರಿ ಅಂತ ಹೇಳ್ತಾ ಇಲ್ಲ.
ಮೀಟಿಂಗ್ ಅಲ್ಲಿ ಹೇಳಿದ್ದೆ ನಾನು.
ಈಗ ನೀವ್ ಹೇಳಿದ್ರೆ ಈಗ ಏನ್ ಮಾಡ್ತೀರಿ?
ಮತ್ತೇನ್ ಹೇಳ್ತಾ ಅಲ್ಲ, ಈಗಲ್ಲ, ಆ ಮೀಟಿಂಗ್ ಅಲ್ಲಿ
ಬಂದಾಗ ಹೋಗೋಣ ಅಂತ ಹೇಳಿದೆ ಸರ್. ನಾ ಇವ್ರಿಗೆ ಅಧ್ಯಕ್ಷರ ಹತ್ರ ನಾನು ಮಾತಾಡಲ್ಲ, ಅಧ್ಯಕ್ಷರ ಹತ್ರ ನಾನು ಮಾತಾಡಲ್ಲ ಅಂತ ಒಂದು ವರ್ಷ
ಸುಮ್ಮನೆ
ಒಬ್ರಿಗೂ ಲೋನ್ ಕೊಟ್ಟಿಲ್ಲ ಸರ್. ಎಲ್ಲರ ಹತ್ರ ದುಡ್ಡು ತಗೊಂಡ್ಬಿಟ್ಟು ಅಧ್ಯಕ್ಷ ನಿಂತಿದ್ದೀನಿ ಅಂತ ಸುಮ್ನೆ ಅವ್ರಿಗೆಲ್ಲ ಹೇಳ್ಕೊಂಡಿದ್ದಾರೆ ಸರ್ ಬಂದು.
ಮಾಡಿಲ್ಲ. ನೀವು ಬೇಕಾದ್ರೆ ಬ್ಯಾಂಕಿಗೆ ಹೋಗಿ ಕೇಳ್ರಿ. ಚೆಕ್ ಇದು ಬಂದ್ಮೇಲೆ ನೀವು ಏನಾನ ಕ್ರಮ ತಗೊಳ್ರಿ, ನನ್ಗೇನು ಅಭ್ಯಂತರ ಇಲ್ಲ. ತಗೊಂಡಿಲ್ಲ ಸರ್. ನಾನು ಕೇಳ್ದೆ ಯಮ್ಮನ್ನ, ವಿಜಯ್ ನೋಡು 1,500 ಒಬ್ರೊಬ್ರ ಹತ್ರ 50 50 500 500 ಈಸ್ಕೊ ಅಂತಂದ್ರು. ಬೇಡಕ್ಕ ಅವ್ರು ಬೈಕೊಂತಾರೆ ಬೇಡ ಅಂತಂದ್ರು. ನನ್ನ ಖರ್ಚು ಏನಿದ್ರೆ ನಾನು ಈಸ್ಕೊ, ಯಾಕಂದ್ರೆ ನನ್ನ ಖರ್ಚು ಬರುತ್ತೆ ಸರ್. ಬಾಂಡ್ದು ಜೆರಾಕ್ಸ್ದೆಲ್ಲ ಖರ್ಚು ಬರುತ್ತೆ, ನಾನು ಈಸ್ಕೊತೀನಿ ಅಂದಿದ್ದಕ್ಕೆ ಬೇಡ, ಸುಮ್ಮನೆ ಬರುತ್ತೆ ಆಟೋ ಬರೋ ಮಾಡೋ ಕೆಲಸ ಬಿಟ್ಬಿಟ್ಟು ಬರೋಕ್ಕಾಗುತ್ತೆ.
ಅದಕ್ಕಂತ 500 ರೂಪಾಯಿ ತಗೊಳ್ತೀರಲ್ಲ, ಏನು ಖರ್ಚಿರ್ತದೆ?
ನಾನು ತಗೊಂಡೆ ಸರ್. ಬಾಂಡ್ ಬೇಕಲ್ಲ ಸರ್.
ಎಲ್ಲ ನೀವು 500 ರೂಪಾಯಿ ಮಾಡಿಸ್ಕೋಬೇಕು.
ಅದೇ ಅವರು ಇರಿ ಇರಿ ಸರ್, 500 ರೂಪಾಯಿ ತಗೊಂಡಿದ್ದು.
ನಿಮ್ದು NRM ಅಲ್ಲಿ ಇದಾರಲ್ಲ, ಅವ್ರು ಹೇಳ್ತಾರೆ ನೋಡಿ, ಯಾಕೆ 500 ರೂಪಾಯಿ ತಗೊಳ್ತಾರೆ ಅವರು ಅಂತ.
ಇನ್ನು ಒಂದು ಎರಡು ಮಿಕ್ಕಿದ ದುಡ್ಡು ಏನು ಮಾಡ್ದಂದ್ರೆ, ಮಿಕ್ಕಿದ ದುಡ್ಡು ಅಧ್ಯಕ್ಷರಿಗೆ 4,000 ಎತ್ಕೊಂಡಿದ್ದಾರೆ, ಕಾರ್ಯದರ್ಶಿಗೆ 4,000, ಖಜಾನ್ಸಿ 4,000, ನಮ್ಮ ಇವರು ಕೂಡ 4,000 ಕೊಟ್ಟಿದ್ದಾರೆ ಸರ್. ದುಡ್ಡು ಕಲೆಕ್ಷನ್ ಮಾಡಿರೋದು. ಆ ಹುಡುಗಿ ಹತ್ರ ನನಗೆ ಗೊತ್ತಿಲ್ಲ. ನಾನು ಫೋನ್ ಮಾಡಿ ಕೇಳಿದೆ, ಅಕ್ಕ ಬಂದು ಸೈನ್ ಮಾಡ್ರಿ ಚೆಕ್ಗೆ ಅಂದಿದ್ದಕ್ಕೆ ಅವ್ರೇನಂದ್ರೆ ನನಗೆ ಬಿಡುವಿಲ್ಲ, ಅಂಗಡಿಯಲ್ಲಿ ಇದ್ದೀನಿ, ನೀನೇ ಬಂದು ಕಳಿಸಿಬಿಡು ಅಂದರು. ನಾನೇನು ಮಾಡಿದೆ ಅಂದ್ರೆ ಚೆಕ್ ಬರೆದು ಕೊಟ್ಟು ಕಳಿಸಿದೆ
ಯಾವ ಕಲೆಕ್ಷನ್ ಮಾಡಿರೋದು 4-4 ಸಾವಿರ?
ಸರ್. ಗೆನ್ನೇರವ್ರ ಹತ್ರ ಮೊನ್ನೆ ಮಾಡಿರೋದು
ಅದೇ ಯಾವ ದುಡ್ಡು ಅದು?
ಲೋನ್ ಕೊಡೋದಕ್ಕೆ
ಅದು ಲೋನ್ ಕೊಡೋಕ್ಕೆ 1.5 ಲಕ್ಷ ಲೋನ್ ಕೊಡೋಕ್ಕೆ ಅವ್ರ ಹತ್ರ ಸರ್ ಕಲೆಕ್ಷನ್ ಮಾಡಿರೋದು ಅವರು.
ಎಷ್ಟು ಟೋಟಲ್ ಎಷ್ಟು ಕಲೆಕ್ಷನ್ ಮಾಡಿದ್ದೀರಾ?
ಸರ್ 19 ಸಂಘಕ್ಕೇನೋ ಕೊಟ್ಟಿರೋದು. 19 ಸಂಘಕ್ಕೂ ಕಲೆಕ್ಷನ್ ಮಾಡೋರು ಒಬ್ರು ಕೊಟ್ಟಿಲ್ಲ, ಒಂದು ಸಂಘದವ್ರು ಕೊಟ್ಟಿಲ್ಲ. ಮಿಕ್ಕಿದೆಲ್ಲರ ಹತ್ರ ಈಸ್ಕೊಂಡಿದ್ರೆ ಅವ್ರ ಹತ್ರ ಫೋನ್ ಪೇ ಮಾಡ್ಕೊಂಡಿದ್ದಾರೆ ಸರ್.
ಎಷ್ಟೆಷ್ಟು ಕಲೆಕ್ಟ್ ಮಾಡ್ಕೊಂಡಿದ್ದೀರಾ?
ಅವರೇ 1,500 1,500 ಮಾಡ್ಕೊಂಡಿದ್ದು.
ಒಂದ್ ಸಂಘ ಹತ್ರ 1,500.
ನನಗೆ ಇದು ಖರ್ಚಿಗೆ ಎಷ್ಟು 19 ಸಂಘಕ್ಕೆ ನನಗೆ 9,000 ಕೊಟ್ಟಿದ್ದಾರೆ. ಇಲ್ಲ ಅಂದಿಲ್ಲ, 9,000 ನನಗೆ ಕೊಟ್ಟಿದ್ದಾರೆ ಸರ್.
ಯಾಕೆ ರಿಜಿಸ್ಟ್ರೇಷನ್ 7,500 ಕೊಟ್ಟಿಲ್ಲ?
ರಿಜಿಸ್ಟ್ರೇಷನ್ಗೆ ಇರಿ ಸರ್, ರಿಜಿಸ್ಟ್ರೇಷನ್ ಕೊಟ್ಟಿದ್ದಾರೆ 5,500 ರಿಜಿಸ್ಟ್ರೇಷನ್ ಕೊಟ್ಟೆ ಸರ್.
7,500 ಕೊಟ್ಟಿಲ್ವಾ? 4,000 ಕೊಟ್ಟಿಲ್ಲ ಮತ್ತೆ ಅವತ್ತು?
ಏನಕ್ಕೆ ನನಗೇನು ಕೊಟ್ಟಿಲ್ಲ?
ಅವ್ರು ಕೇಳ್ದಿರ ಹೊಸ್ದಾಗಿ ಸೇರ್ಸ್ಕೊಂಡ್ಬಿಟ್ಟು ಇವಾಗ ಈ ರೂಮ್ ಕರ್ಕೊಂಡ್ ಬಂದಿದ್ದಾರೆ ಎಲೆಕ್ಷನ್ ಮಾಡಕ್ಕೆ.
ಸರಿ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತಾರಲ್ಲ, ಎಷ್ಟು ಸಲ ಮೀಟಿಂಗ್ ಮಾಡಿ ಅವ್ರು ಕರ್ಸಿದಾರ ಕೇಳಿ.
ಎಷ್ಟು ಸಲ ಮೀಟಿಂಗ್ ಮಾಡಿದ್ದಾರೆ ಕೇಳಿ ಸರ್ ಅವ್ರನ್ನ, ಕೇಳಿ ಅವ್ರನ್ನ.
ನಾನು ಹೇಳಿದ್ರೆ ಮೀಟಿಂಗ್ ಮಾಡಕ್ಕಾಗಲ್ಲ ಸುಂದರೇಶ್ ಸರ್ ಹೇಳ್ಬೇಕು. ನಾನು ಮೀಟಿಂಗ್ ಮಾಡಕ್ಕಾಗಲ್ಲ ಸುಂದರೇಶ್ ಸರ್ ಹೇಳ್ಬೇಕು.
ನಮ್ಗೆಲ್ರೂ ಒಂದೇ, ಈ ಒಕ್ಕೂಟ ಚೆನ್ನಾಗಿ ನಡಿಬೇಕು, ನಾವ್ ಅದೇ ಕೋರ್ಕೊಂಡಿದ್ದು.
ಎಷ್ಟು ಸಲ ಮೀಟಿಂಗ್ ಹೇಳಿ ಅವ್ರು ಮಾಡಿಲ್ಲ.
ಅವ್ರಿಗೊಂದು ನ್ಯಾಯ ಅಂದ್ರೆ ನಾವ್ ಒಪ್ಪಲ್ಲ.
ಅವರೇ ಇರಬೇಕು ಅಂತ ಏನಿಲ್ಲ. ವಾರ್ಡ್ ಲೆವೆಲ್ ಅಲ್ಲೂ ಕೂಡ ಈಗ ಚೇಂಜ್ ಮಾಡ್ಬೋದು. ಸಂಘಗಳು ಬೇರೆ ಯಾರೋ ಮೆಂಬರ್ಸ್ ಇರ್ತಾರಲ್ಲ, ಇನ್ನು ಒಂದು 20 ಜನ, ಒಂದು 7-8 ಸಂಘ ಇರ್ತವೆ ಒಂದೊಂದು ವಿಲೇಜಲ್ಲಿ. ಆ ಸಂಘದಿಂದ ಆಯ್ಕೆಯಾದ 3 ಪ್ರತಿನಿಧಿಗಳಿರ್ತಾರೆ. ಅವ್ನು ಯಾರು ಅವರೇ ಚೇಂಜ್ ಮಾಡ್ಕೋಬಹುದು, ಅವರು ಚೇಂಜ್ ಮಾಡಿ ಬರ್ಬೋದು. ಮತ್ತೆ ಪ್ರತಿನಿಧಿಗಳೇ ಬರಬೇಕು ಅಂತ ಏನಿಲ್ಲ ಈ ಕಮಿಟಿಗೆ. ಯಾರು ಮೆಂಬರ್ ಆದ್ರೂ ಕಮಿಟಿಗೆ ಬಂದು ರೆಪ್ರೆಸೆಂಟ್ ಮಾಡ್ಬೋದು.
ಈಗ ಅಧ್ಯಕ್ಷರು ಕಂಟಿನ್ಯೂ ಆಗ್ಬೋದಾ ಸರ್? 2 ವರ್ಷ ಆದ್ಮೇಲೆ ಆಗ್ಬಾರ್ದು.
ಆಗಲ್ಲ, ಯಾಕಾಗತ್ತೆ?
ಸರ್, ಈಗ ಅದಕ್ಕಾಗಿ ಎಲ್ಲರಿಗೂ ಅವಕಾಶ. ಇವಾಗ ನಾವು ಸಂಘದಲ್ಲಿ ಒಂದು 10 ಜನ ಸಂಘ ಮಾಡಿದೀವಿ ಅಂದ್ರೆ ಪ್ರತಿ ವರ್ಷನೂ ಪ್ರತಿನಿಧಿ 1 2 ಅಂತ ರೌಂಡ್ ಶೇಪ್ ಅಲ್ಲಿ ಮಾಡ್ತೀವಿ. 10 ಜನಕ್ಕೂ 10 ನಂಬರ್ ಕೊಡ್ತೀವಿ. ಈ ವರ್ಷ ಒಂದು ವರ್ಷದಲ್ಲಿ ಪ್ರತಿನಿಧಿ 1, 2 ಅಂತ 1ನೇ ನಂಬರ್, 2ನೇ ನಂಬರ್ ಕೊಡ್ತೀವಿ. 3ನೇ ನಂಬರ್ ಅವರು ಯಾವುದೇ ಕಾರಣಕ್ಕೆ ಸಹಿ ಮಾಡಿದ್ರೆ ಸಾಕು, ನಮಗೆ ಸಿಗ್ನೇಚರ್ ಪವರ್ ಇದ್ರೆ ಸಾಕು, ಅವ್ರನ್ನ ಬ್ಯಾಂಕ್ ಅಲ್ಲಿ ಅಕೌಂಟ್ ಸಿಗ್ನೇಚರ್ ಪವರ್ಗೆ ನಾವು ತಗೊಂತೀವಿ, ರೆಪ್ರೆಸೆಂಟೇಟಿವ್ ಆಗಿ ನಾವು ಆಯ್ಕೆ ಮಾಡ್ಕೊಂತೀವಿ.
ಮತ್ತೆ ಈ ಕಮಿಟಿ ಮೆಂಬರ್ ಎಲ್ಲ ಒಂದ್ಸರಿ ಸೇರ್ಬೋದು.
ಇಲ್ಲಿ ಏನಂದ್ರೆ ಎಲ್ಲರಿಗೂ ಅವ್ರು ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, SC ಆಗಿರ್ಬೋದು, ಅದರ್ಸ್ ಆಗಿರ್ಬೋದು, ಎಲ್ಲರಿಗೂ ಸೇರಿ ಸರಿ ಸಮಾನವಾದ ಅವಕಾಶಗಳು ಬೇಕು ಅಂದ್ಬಿಟ್ಟು ಇದು 2 ವರ್ಷಕ್ಕೆ ಅದು ಲೀಗಲ್ ಆಗಿ ಆಗಿರೋದ್ರಿಂದ ನಾವು ಮಸ್ಟ್ ಅಂಡ್ should change ಮಾಡಲೇಬೇಕು ಒಂದು.
ತಿಂಗಳಿಗೆ ಒಂದ್ಸರಿ ಮೀಟಿಂಗ್ ಇದೆ, ಆ ಮೀಟಿಂಗ್ ಅಲ್ಲಿ discuss ಮಾಡ್ಬೋದು. ಏನೇ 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 ಪ್ರಾಬ್ಲಮ್ ಆಗಿದ್ರೆ ಅಲ್ಲೇ ಡಿಸ್ಕಸ್ ಮಾಡ್ಬೋದು. ಅಲ್ಲಿ ಡಿಸ್ಕಸ್ ಮಾಡಿ ಅದನ್ನ ಇಡಬೇಕು.
ಎರಡನೇದು ಸರಿ ಸಮಾನವಾದ ಅವಕಾಶಗಳು ಎಲ್ಲರಿಗೂ ಸಿಗ್ಬೇಕು. ಎಲ್ಲರಿಗೂ ಆಸೆ ಇರುತ್ತೆ, ನಾನು ಬರಬೇಕು, ನಾನು ಗುರುತಿಸ್ಕೋಬೇಕು, ನಾನು ಸಮಾಜದಲ್ಲಿ ಸೇವೆ ಮಾಡಬೇಕು ಅಂತ. ಹೆಣ್ಮಕ್ಳಿಗೆ ಅವಕಾಶಗಳಿಲ್ದಿರ ಸುಮಾರು ಜನ ಇರ್ತಾರೆ. ಎಲ್ಲರೂ ಒಬ್ಬರೇ ಅವಕಾಶ, ನಾವು ಎಷ್ಟೇ ಒಳ್ಳೆಯವರಾಗಿದ್ರು ಈಗ ನಮ್ಮ CMಗೆ 5 ವರ್ಷ, ಪ್ರೈಮ್ ಮಿನಿಸ್ಟರ್ಗೆ 5 ವರ್ಷ ಇರುತ್ತೆ.
ಬಿಡಿ ಮಗಳೇ, ಸಾಕ್ ಬಿಡಿ.
ಆ ತರ ನಾವು ಅವರೇ ಬೇಕಂತ ಕುತ್ಕೊಳ್ಳಂಗಿಲ್ಲ.
ಏ ಅದೆಲ್ಲ
ಎಲ್ಲರಿಗೂ ನಮ್ಮ ಇದರಲ್ಲಿ ಸರಿ ಸಮಾನವಾದ ಅವಕಾಶಗಳು ಇರೋದ್ರಿಂದ ಹೆಣ್ಣು ಮಕ್ಕಳನ್ನ ಬೆಳೆಸೋದಕ್ಕೆ ಇಲ್ಲಿ ಬೇರೆಯವರೆಗೂ ಅವಕಾಶ ಮಾಡ್ತಾರೆ.
ತುಳಸಿ ತುಳಸಿ
చెప్పంగానే దుడ్డు తీసుకోంది, ఆయన చెప్పంగానే దుడ్డు తీసుకు, ఖర్చు దుడ్డు లేదని తీసుకోంది. ఇచ్చిన వాళ్ళు ఈయన అంతా ఒకటే అయినారు. ఇప్పుడు ఆయన తప్పులేదు, మా తప్పు.
ఫస్ట్
ఇప్పుడు చెప్పిన వాళ్ళు గణేష్ రాని
ఫస్ట్ ఆయమ్మకి
ಎಲ್ಲ ಹಾಕೋಬಾರ್ದು.
అదే పెట్టకొచ్చి అక్కెంత బండ్లు ఆ పుణ్యాతులు వెళ్ళేవిడ ఏమన్నా
ಅದೇ ಇಬ್ಬರು ವೈಯಕ್ತಿಕ ವಿಚಾರದಿಂದ ಎಲ್ಲ ಈ ತರ ಹಾಳು ಮಾಡ್ತಾ ಇರೋದು ಇಲ್ಲಿ.
ಯಾರು ನಾವಾ?
ಯಾರು ಅವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತು.
ನಾವಾ ಹಾಳು ಮಾಡ್ತಾ ಇರೋದು? ನಾವೇನ್ ಮೇಡಮ್ ಹಾಳು ಮಾಡ್ತಾ ಇರೋದು?
ನೀವೆಲ್ಲ ನಿಮ್ಮ ವೈಯಕ್ತಿಕ ವಿಚಾರದಿಂದ.
ನಾವೆಲ್ಲ ಹಾಳು ಮಾಡ್ತಾ ಇರೋದು. ನಿಮ್ಗೆ ಯಾರ್ಯಾರು ಬೇಕು ಆಯ್ಕೆ ಮಾಡ್ಕೊಂಡು ಬಂದ್ರೆ ಬಂದ್ರೆ ಕರ್ಕೊಂಡ್ ಬಂದಿರೋದು ನೀವು, ನಾವೆಲ್ಲ ಮಾಡ್ತಾ.
ಇವ್ರದ್ದು ತಗೊಳ್ಳಿ ಸರ್.
మాట్లాడినప్పుడంతా నీ సపోర్ట నేనే మాట్లాడకపోతే నోరు మూస్తాను.
ఉండికా ఉండు ఇప్పుడు ఉండు. ఇప్పుడు మొదలు ఉండే కదా, ఇప్పుడు వాళ్ళు మాట్లాడిన తిరిగా మారాల. ఇప్పుడు నీకు కావాలనా?
ఉంటే లోన్ ఊరికే వస్తుంది వదిలేకే తిరుగులాడితేనే 150 ఖర్చు పెట్టి పిండి తీసుకొని వెళ్తా కట్లు కట్లు.
<laughs>